ಗೆಳೆಯರೇ, ನಾನು ಈಗಾಗಲೇ ವಡಕೆಹಳ್ಳವನ್ನು ಬಿಟ್ಟು ಮುಂದೆ ಪ್ರವೇಶವನ್ನು ನೀಡ್ತಾ ಇದ್ದೀನಿ. ನಾವು ಕೌದಳ್ಳಿ ಗ್ರಾಮದಿಂದ ಸರಿಸುಮಾರು ಏಳು ಕಿಲೋಮೀಟರ್ ಅಂತರ ಆಗಮಿಸಿದರೆ ನಮಗೆ ವಡಕೆಹಳ್ಳ ಅಂತಕ್ಕಂಥ ಗ್ರಾಮ ಸಿಗುತ್ತೆ. ನಾವು ಬಲಗಡೆ ತೆಗೆದುಕೊಂಡ್ರೆ ಸೊ ಈ ಒಂದು ಮಾರ್ಟಳ್ಳಿ ಮಾರ್ಟಳ್ಳಿ ರಸ್ತೆಯನ್ನು ಅನುಸರಿಸಿ ನಾವು ಜಲ್ಲಿಪಾಳ್ಯ ಮಾರ್ಗವಾಗಿ ಏನು ಈ ಒಂದು ಗುಂಡ್ರೆ ಮಲೆ ಮತ್ತು ವರ್ಗುಮಲೆ ಈ ಒಂದು ಮಹದೇಶ್ವರರ ಮಲೆಗಳಿಗೆ ಭೇಟಿ ನೀಡಬಹುದು. ನಾನು ಪ್ರತಿಯೊಂದು ವಿಡಿಯೋನ ನನ್ನ ಹಂತ ಹಂತವಾಗಿ ಪ್ರಸಾರವನ್ನು ಮಾಡ್ತೀನಿ. ಸೊ ನನ್ನೆಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿ ಮಾಡ್ತೀನಿ, ದಯವಿಟ್ಟು ಎಲ್ಲ ವಿಡಿಯೋ ವೀಕ್ಷಣೆ ಪಡೆಯಿರಿ. ಸರಿಸುಮಾರು ಒಂಬತ್ತು ನಿಮಿಷ, ಐದು ನಿಮಿಷ ಈ ರೀತಿ ವಿಡಿಯೋಗಳನ್ನು ಪ್ರಸಾರ ಮಾಡ್ತಾ ಇರ್ತೀನಿ. ಸೊ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋ ನೀವು ವಾಚ್ ಮಾಡೋದ್ರಿಂದ ನಿಮಗೆ ಸಂಕ್ಷಿಪ್ತವಾದ ಡೀಟೇಲ್ಸ್ ಸಿಗುತ್ತೆ. ಇಲ್ಲಾಂತಾರೆ ನಿಮ್ಗೇನೂ ಅರ್ಥ ಆಗಲ್ಲ, ಇವ್ ಎಲ್ಲಿ ಹೋಗ್ತಾವನೆ ಏನು ಮಾಡ್ತಾನೆ ಒಂದು ಗೊತ್ತಾಗಲ್ಲ. ಸೊ ಈಗಾಗಲೇ ನಾನು ಮಾಟಳ್ಳಿ ಏನು ಈ ಒಂದು ರಸ್ತೆಯನ್ನು ಅನುಸರಿಸಿ ಹೋಗ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋ ಪ್ರಸಾರ ಮಾಡ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಸೊ ಇಲ್ಲಿ ಬಹಳ ಒಂದು ಬೇಸರದ ವಿಚಾರ ಏನಪ್ಪ ಅಂದರೆ, ಈ ಭಾಗವಾಗಿ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾದರೂ ಸಹ ಇಲ್ಲಿ ಯಾವ ಕಾಲದಲ್ಲಿ ಹಾಕದ್ದು ಇದು ರಸ್ತೆಗೆ ಈ ಒಂದು ಡಾಂಬರೀಕರಣ. ಸೊ ಇನ್ನೂ ಸಹ ಇದು ಡಾಂಬರೀಕರಣವನ್ನು ಕಂಡಿಲ್ಲ. ಸೊ ಈಗ ಬಂದಿರತಕ್ಕಂಥ ಮಲೆಮಹದೇಶ್ವರ ಬೆಟ್ಟ ಏನು ಈ ಒಂದು ಸುತ್ತಮುತ್ತಲಿನ ಎಲ್ಲ ಏನು ಕುಗ್ರಾಮಗಳನ್ನು ಗುರುತಿಸಿ ಈಗಿನ ಶಾಸಕರು ಏನಿದ್ದಾರೆ ಅವರು ಸರ್ಕಾರದ ಮಟ್ಟದಲ್ಲಿ ಅವನ ಗಮ ಗಮನವನ್ನು ತಂದು ಸೊ ಈಗಾಗಲೇ ಮಲೆಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಸಭೆಯನ್ನು ಮಾಡ್ತಾರೆ. ಸೊ ಈ ಒಂದು ಕ್ಯಾಬಿನೆಟ್ ಸಭೆಯಲ್ಲಿ ನಮಗೆ ವಿಶೇಷವಾದ ಒಂದು ಪ್ಯಾಕೇಜ್ಗಳನ್ನು ನೀಡುವುದಾಗಿ ನಮ್ಮ ಮಾನ್ಯ ಘನ ಸರ್ಕಾರ ನಿರ್ಧರಿಸಿದೆ ಅಂತ ನಮ್ಮ ಜಿಲ್ಲಾಧಿಕಾರಿಯವರು, ಚಾಮರಾಜನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ತಿಳಿಸಿರ್ತಾರೆ. ಸೊ ಯಾಕಂದರೆ ತುಂಬ ಅತ್ಯವಶ್ಯಕ, ಯಾಕಂದರೆ ನಮ್ಮ ಭಾಗವಾಗಿ ಹಳ್ಳಿಗಳೆಲ್ಲ ತುಂಬ ಸಂಕಷ್ಟದ ಪರಿಸ್ಥಿತಿಯಲ್ಲಿದೆ, ಕುಗ್ರಾಮಗಳಿವೆ, ರಸ್ತೆ ಸಂಚಾರಕ್ಕೂ ಪರಿತಪಿಸ್ತಾ ಇದೆ, ಹಾಗೆ ಕರೆಂಟ್ ನೀರಿನ ಸೌಲಭ್ಯಕ್ಕೂ ಬಹಳ ಸಂಕಷ್ಟವನ್ನು ಅನುಭವಿಸ್ತಿದೆ. ಸೊ ಇದನ್ನೆಲ್ಲ ಗಮನಿಸಿ ನಮ್ಮ ಶಾಸಕರ ಒಂದು ನಿರಂತರವಾದ ಪ್ರಯತ್ನದಿಂದ ಒಂದು ಕ್ಯಾಬಿನೆಟ್ ಸಭೆಯನ್ನು ಆಯೋಜಿಸಿರ್ತಾರೆ. ಹಾಗೆ ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯದರ್ಶಿಗಳು ಸಹ ಏನು ಈ ಒಂದು ಸುತ್ತಮುತ್ತ ನಮ್ಮ ಮಲೆಮಹದೇಶ್ವರ ಬೆಟ್ಟದ ಒಂದು ಏಳಿಗೆಗಾಗಿ ಬಹಳ ಶ್ರಮವನ್ನು ವಹಿಸ್ತಾ ಇದ್ದಾರೆ. ಸೊ ಅವರ ಒಂದು ಕಾರ್ಯ ಹೀಗೆ ಮುಂದುವರಿಯಲಿ ಅಂತ ಹೇಳ್ತಾ, ಏನೋ ಈಗಾಗಲೇ ನಾನು ಮಾಟಳ್ಳಿ ರಸ್ತೆಯನ್ನು ಅನುಸರಿಸಬೇಕಾದ್ರೆ ಇಲ್ಲಿ ಒಂದು ಒಡ್ರ ದೊಡ್ಡಿ ಅಂತಿದೆ. ಸೊ ಈ ಒಂದು ಒಡ್ಡರೆ ದೊಡ್ಡಿಗೆ ಆಗಮಿಸಿರ್ತೀನಿ. ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲೊಂದು ಅಲ್ಟಿಮೇಟ್ ಚರ್ಚ್ ಇದೆ. ಈ ಒಂದು ಚರ್ಚ್ನ ವೀಕ್ಷಣೆಯನ್ನು ಪಡೆಯಿರಿ. ಪಾಪ ಯಾರು ಇಹಲೋಕ ತ್ಯಜಿಸಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಈ ಭೂಮಿಲಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬ ಮನುಷ್ಯನೂ ಸಹ ಅವನು ಈ ಭೂಮಿಯನ್ನು ಬಿಟ್ಟು ಹೋಗಲೇಬೇಕು. ಉಪೇಂದ್ರ ಅವರು ಹೇಳ್ತಾರೆ, ಇಲ್ಲಿ ನಮ್ದೇನು ಇಲ್ಲ, ನಮ್ಮದು ಅಂತ ಏನೂ ಇಲ್ಲ, ಈ ದೇಹನೂ ನಿಂದಲ್ಲ ಅಂತಾರೆ. ಹಾಗೆ ನಮ್ದೇನು ಇಲ್ಲ, ದೇಹ ಏನೇನು ಇಲ್ಲ ಇಲ್ಲಿ. ಅರ್ಥ ಆಯ್ತಾ? ಈ ಕ್ಷಣ, ಈ ಕಾಲಮಾನ ಏನಿದೆ ಇದಿಷ್ಟೇ ನಮ್ದಂತೆ. ಅರ್ಥ ಆಯ್ತಾ? ಉಪೇಂದ್ರ ಅವರು ಹೇಳ್ತಾರೆ. ಹಾಗೆ ಈ ಕ್ಷಣ, ಈ ಕಾಲಮಾನವನ್ನ ಚೆನ್ನಾಗಿ ಸದುಪಯೋಗ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದಷ್ಟು ಜನಕ್ಕೆ ಸ್ಫೂರ್ತಿಯಾಗಲಿ ಅಂತ ಈ ವಿಡಿಯೋಗಳನ್ನ ಸೆರೆ ಹಿಡಿತಾ ಇರ್ತೀನಿ. ಸೊ ನಿಮ್ಮ ಒಂದು ಬೆಂಬಲ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳ್ತಾ ಸೊ ನನ್ನ ಮುಂದಿನ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ.